సకల దేవతారూపిణి గోమహాలక్ష్మి, సుఖశాంతులు కలిగించే అమృత కరుణాక్షి. సకల దేవతారూపిణి గోమహాలక్ష్మి, సుఖశాంతులు కలిగించే అమృత కరుణాక్షి.
భారతీయ సంస్కృతికి గో సంతతి మూలధనం, అన్ని పురాణాలు తెలిపే గోమాత గొప్పదనం.
జగతిలోన గోమాతది ప్రథమ స్థానం అని చాటెను తిరుమల తిరుపతి దేవస్థానం.
జేజేలు పలికేము గోమాత, సిరులిచ్చి వరమిచ్చే గోమాత, కరుణించి కాపాడి గోమాత, ఇలవేల్పు వైతివే గో.
ಗೋಶಾಲೆಗೆ ಗೋಮಾತೆಗಳನ್ನು ಪೂಜೆ ಮಾಡುತ್ತಾ ಅವುಗಳ ಆಶೀರ್ವಾದವನ್ನು ಪಡೆಯುತ್ತಾ ಶ್ರೀ ಅಶ್ವತ್ಥನಾರಾಯಣ ರವರು ಶ್ರೀ ಕಾಶಿ ವಿಶ್ವನಾಥ ಎಂಬ ಹೆಸರಿನಲ್ಲಿ ತಿಪ್ಪದೊಡ್ಡಿ ಗ್ರಾಮದಲ್ಲಿ ಗೋಶಾಲೆಯನ್ನು ಆರಂಭಿಸಿ ಗೋವುಗಳಿಗೆ ಪೂಜಾ ಪುನಸ್ಕಾರಗಳನ್ನು ಮಾಡುತ್ತಾ ಅವುಗಳನ್ನು ಆರಾಧಿಸುತ್ತಾ ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಮದ ಜನರೆಲ್ಲರೂ
ಗೋವುಗಳನ್ನು ಅಭಿವೃದ್ಧಿ ಮಾಡಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಗೋಶಾಲೆಯನ್ನು ಆರಂಭಿಸಿದ ಶ್ರೀ ಅಶ್ವಥ್ ನಾರಾಯಣರವರು ಈ ಉದ್ದೇಶಕ್ಕೆ
ಗ್ರಾಮದ ಜನರು ಮೆಚ್ಚುಗೆಯಾದರು. ಗೋಶಾಲೆಯ ಮೂಲಕ ತನ್ನ ಅಭಿವೃದ್ಧಿ ಕಾರ್ಯಗಳನ್ನು ಜೈಗೊಳಿಸಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ತನ್ನ ಹುಟ್ಟಿದ ಊರಿಗೆ ಜನಸೇವೆ ಮಾಡಬೇಕು ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಶ್ರೀ ಅಶ್ವಥ್.
ಹೆಸರು ಅಶ್ವಥ್ ನಾರಾಯಣ ಅಂತ. ನಾನು ಬೆಂಗಳೂರಲ್ಲಿ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ವಿದ್ಯಾಸಂಸ್ಥೆಗಳು ನಡೆಸ್ತಾ ಇದ್ದೀವಿ. ನಮಗೆ ಈ ಶಾರದಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಗೋಶಾಲ ಮಾಡಬೇಕು ಅಂತ ತುಂಬಾ ವರ್ಷಗಳಿಂದ ಅಂದ್ಕೊಂತಾ ಇದ್ದೀವಿ. ಅದು ಮಾಡೋದಕ್ಕೆ ಆಗಲಿಲ್ಲ. ಯಾಕಂದ್ರೆ ಚಿಕ್ಕಂದಿನಲ್ಲಿ ನಾವು ಇದೇ ಊರಿನಲ್ಲಿ ಬೆಳೆದು ನಮ್ಮ ತಾಯಿಯವರು ಹಸುಗಳು ಮೇಯಿಸ್ತಾ ಇದ್ರು. ನಮ್ಮ ಮನೆ ಮುಂದೆ 15 ಹಸುಗಳಿದ್ವು. ಆ ಹಸುಗಳು ಚಿಕ್ಕಂದಿನಿಂದ ನಾವು ಹಸುಗಳು ಅಂದ್ರೆ ನಮಗೊಂದು ಅಟ್ಯಾಚ್ಮೆಂಟು. ಆದ್ರಿಂದ ನಾನು ಈ ಗೋಸೇವೆ ಮಾಡಬೇಕು ಅಂತ ಸುಮಾರು ವರ್ಷದಿಂದ ಅಂದ್ಕೊಂತಾ ಇದ್ದೆ. ಮೊದಲೊಂದ್ಸತಿ ಮಾಡಬೇಕು ಅಂದ್ರೆ ಅದು ಮಾಡೋಕ್ಕಾಗ್ಲಿಲ್ಲ. ಆ ದೇವರು ಇವಾಗ ನಾವು ಕಾಶಿ ವಿಶ್ವನಾಥ ಸ್ವಾಮಿ ಇವಾಗ ಕೃಪೆ ವಹಿಸಿದ್ದಾರೆ. ಅದಕ್ಕೆ ನಾನು ಗೋಶಾಲೆ ಮಾಡಿ ಸುಮಾರು ನಾವು ಒಂದರಿಂದ ಶುರು ಮಾಡಿದ್ದೀವಿ. ಇದೇ 1 ಲಕ್ಷ ಹಸುಗಳನ್ನ ನಾವು ಇದು ಮಾಡಬೇಕು ಅಂದ್ಕೊಂತಾ ಇದ್ದೀವಿ. ಆ ದೇವರ ಕೃಪೆ ಇದ್ರೆ ನಮ್ಗೆ ನಡೆಯುತ್ತೆ. ನಮ್ಮ ಆವನಿ ಶೃಂಗೇರಿ ಸ್ವಾಮಿಗಳು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಈ ವಿಜಯದಶಮಿ ದಿವಸ ಮಾಡಿ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ. ಅವರ ಇದರಿಂದ ನಾವು ಇವಾಗ ಗೋಶಾಲೆಯನ್ನ ಓಪನ್ ಮಾಡಕ್ಕೆ ಶುರು ಮಾಡಿದೀವಿ. ಇವಾಗ ಶುರುವಾಗಿದೆ, ಆರಂಭವಷ್ಟೇ. ಇದು ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು. ತುಂಬಾ ಹಸುಗಳನ್ನ ಇದು ಮಾಡಬೇಕು. ನಮ್ಮ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಊರಲ್ಲಿ ಪುರಾತನ ಕಾಲದಿಂದ ನಮ್ಮ ಪೂರ್ವಿಕರೆಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಯಾವುದೇ ದೇವಸ್ಥಾನ ನಾವು ಪೂಜೆ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀವಿ. ಪ್ರತಿ ವರ್ಷ ಕಾರ್ತಿಕ್ ಸೋಮವಾರದಂದು ತುಂಬಾ ವಿಜೃಂಭಣೆಯಿಂದ 1 ಲಕ್ಷ ದೀಪೋತ್ಸವ ಮಾಡ್ತೀವಿ. ಅದು ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಈ ವರ್ಷನೂ ಕಾರ್ತಿಕ್ ಮಾಸ ಹತ್ರಕ್ಕೆ ಬಂತು, ಅವಾಗ ತುಂಬಾ ವಿಜೃಂಭಣೆ ಮಾಡ್ಬೇಕು ಅಂತ ಇದು ಮಾಡ್ತಾ ಇದೀವಿ. ಈ ಪೋಲ್ಟ್ರಿ ಫಾರ್ಮ್ ನಮ್ಮಣ್ಣ ಬದ್ರಿನಾರಾಯಣ ಅವರು ಮಾಡಿದ್ರು. ಅವರು ಮೊನ್ನೆ ಕಾರಣಾಂತರ ಕಾಯಿಲೆಯಿಂದ ತೀರ್ಕೊಂಡ್ರು. ಅವರ ಹೆಸರಿನಲ್ಲಿ ನಮ್ಮ ತಾಯಿ ಚಂದ್ರಾವತಮ್ಮ ಹಸುಗಳು ಮೇಯಿಸ್ತಾ ಇದ್ರು. ಅವರ ಹೆಸರಲ್ಲಿ ಈ ಗೋಶಾಲೆಯನ್ನ ಮಾಡ್ತಾ ಇದೀವಿ. ನಮಸ್ಕಾರ. ನಿಮ್ಮ.